ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಈ ಸದ್ಯ ನಮ್ಮ ಉತ್ತರ ಕರ್ನಾಟಕದಾಗ ಏನ್ ನಡೆಯತೈತೆ ಅಂದ್ರೆ ನಿಮಗೆ ಗೊತ್ತಾತ್ಲ ನಾ ಈ ಟವಲ್ ಯಾಕೆ ಸುತ್ತಿದ್ದಾನ ಅಂತೇಳಿ. ಏನಪ್ಪಾ ಅಂದ್ರೆ ಈ ಸದ್ಯ ನಮ್ದೆಲ್ಲ ತಂಡಿ ದಿವಸ. ತಂಡಿ ತಂಡಿ ಅಂದ್ರೆ ಗೊತ್ತೈತ್ಲ ನಿಮಗೆ, ಎಲ್ಲೆಲ್ಲಿಂತ್ರ ತಂಡಿ ಹೊಕ್ಕೈತೆ ಅನ್ನೋದು ಗೊತ್ತಿಲ್ಲ. ಏನ್ ಹಾಕಿರು ಒಟ್ಟ ಫುಲ್ ತಂಡಿ, ಒಟ್ಟ ತಂಡಿ ಅಂದ್ರೆ ತಂಡಿ. ಕುಂತಲ್ಲಿನೂ ತಂಡಿ, ಎದ್ದಲ್ಲಿಯೂ ತಂಡಿ. ಹೋಗಿ ಬಾತ್ರೂಮ್ಗೆ ಹೋಗಿರ್ತವ್ರಿ, ನೀರು ಮುಟ್ಕೊಳಕ್ ಆಗುದಿಲ್ಲ, ಅಟ್ ಕೆಟ್ಟ ತಂಡಿ. ನೀರು ಅದಕ್ಕೆ ಗೊಜ್ಜಬೇಕಂದ್ರೆ ಆಗುದಿಲ್ಲ ನಮ್ಮ ಉತ್ತರ ಕರ್ನಾಟಕದಾಗ ಈಗ. ಯಾಕಂದ್ರೆ ಅದು ಏನೈತಿ ಅಂಬಲ್ರಿ, ಬೆಳಿಗ್ಗೆ ಗುಟ್ಟಿಗೆ ನೀರು ಮುಟ್ಟೆ ಅದನ್ನ ಇನ್ ಏನಾದ್ರು ಗೊಜ್ಕೋಬೇಕಂದ್ರೆ ಅಯ್ಯೋ ಮಾರಿಯ ಅನಿಸ್ತೈತಿ. ಅದ್ರ ಸಂಬಂಧ ತಂಡಿ ಸಂಬಂಧ ಟವಲ್ ಸುತ್ತೇನ್ರಿ. ನಾವು ಎಟ್ಟಾರು ಈ ಕಡೆ ಉತ್ತರ ಕರ್ನಾಟಕ ಇತ್ತು, ಬಯಲು ಸೀಮೆ ಇತ್ತ ಇತ್ತ ಮಲೆನಾಡು ಸೀಮೆ ಐತ್ರಿ. ಆ ಥರ ನಡಕದು ಪುಲ್ ತಂಡ್ರಿ, ಎರಡಕ್ಕೂ ನಡಕೈತಿ ನಮ್ಮದು ಪುಲ್ ತಂಡಿ. ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಅಂತ್ರಿ ಬೆಂಕಿ ಅಂತಾರ ನೋಡ್ರಿ, ಬೆಂಕಿ ತಂಡಿ ಇದ್ದಂಗೆ ಐತಿ ನೋಡ್ರಿ ಒಟ್ಟ. ಏನು ಹೊರಗೆ ಹೋದ್ರು ತಂಡಿ, ಜಾಕೆಟ್ ಗೀಕೆಟ್ ಹಾಕಬೇಕಾರಿ. ಕೈ ಅಂತ್ರಿ ಬೆಳಿಗ್ಗೆ ಗೌಂಡಿ ಕೆಲ್ಸಕ್ಕೆ ಹೋಗುವಾಗ ಫುಲ್ ಒಡೆದು ಒಡೆದು ನಿಗಡಿ ನೀರು ಆದಂಗೆ ಆಗಿದಾವ್ರಿ. ನಿಮಗೂ ಹಿಂಗೆ ಆಗಿರ್ಬೋದು ಕರೆ. ಅನಾಹುತ ತಂಡಿ ಇದ್ರ ತಂಡಿ ನೋಡ್ರಿ ಒಟ್ಟ. ತಂಡಿಪಾ ತಂಡಿ ತಂಡಿ, ಏನು ತಂಡಿ, ಬೆಂಕಿ ತಂಡಿ ಏನ್ರಿ, ಕುಂತಲ್ಲೂ ತಂಡಿ ಏನೋ ಮರೆ ಇವತ್ತು ಇಟ್ಟು ಬಿಟ್ಟು ತಂಡಿ, ನಾಳೆ ಇಟ್ಟು ಬಿಡ್ತು. ಒಟ್ಟ ತಂಡಿ ಬಗ್ಗೆನ ಮಾತಾಡೋದಾಗೈತ್ರಿ ಸದ್ಯ, ಗೊತ್ತೈತ್ರಿ. ಏನು ಅಲ್ಲಲ್ರಿ ತಂಡಿ ಇಷ್ಟು ಕೆಟ್ಟ ಬಿಡ್ತೈತಿಲ್ಲೋ ಅನ್ನೈತಿ. ನಮ್ಮ ಅಪ್ಪಗಳ ಕಾಲ್ನ್ಯಾಗ ತಂಡಿ ಮಕ್ಕಳು ಹೆರಿವಂಗಿರ್ತೈತಂತ್ರಿ ತಂಡಿ. ಆದ್ರೆ ಈಗ ಅದಕ್ಕಿಂತನೂ ಡಬಲ್ ಆಗತೈತೆ ಅಂತ ನಮಗೆ ಅನಿಸ್ತೈತೆ. ಖರೆ ಅವ್ರು ಅವಾಗ ಇದಕ್ಕೆ ಡಬಲ್ ಇತ್ತಂತ ಅವ್ರು ಹೇಳ್ತಾರೆ. ನಮಗೇನು ಲೆಕ್ಕ ಇರುವತ್ತ ಇದಕ್ಕೆ ಡಬಲ್ ಅಂದ್ರೆ ನಾವೇನು ಜೀರೋ ಸೆಲ್ಸಿಯಸ್ ಒಳಗೆ ಗೊಟಕ ಅಂದ ಬಿಡ್ಬೇಕು ಯಾಂಬ ಹೇಳ್ರಿ ನೋಡು. ಇದು ಯಾಕೋ ನಮಗೆ ಭಾಳ ಇದು ಅನಿಸ್ತ್ರಿ ತಂಡಿ. ಏನ ಆ ತಂಡಿಗನ ನಮ್ಮನ್ನ ಮಾಡ್ಬೇಕಂತ ಅನ್ಸಾತೈತಿ. ಓ ನಮಗೇನು ಆಗೋದಿಲ್ಲ ಬಿಡ್ರಿ, ಅದು ನಮ್ಮನ್ನ ಮಾಡೇ ಹೋಗೋದು ಅದು. ಆಮ್ಯಾಗ ಬಿಸಿಲುಗಾಲ ಬರ್ತೈತಿ, ಅದು ಪುರ್ಮಸಿ ಮಾಡ್ತೈತಿ ಒಂದು ಎರಡು ತಿಂಗಳು ಮಾತ್ರ. ಆದ್ರೆ ಈಗ ತಂಡಿ ಮಾತ್ರ ಮಾಡತೈತಿ. ಆ ಟಿಕೆಟ್ ಮಾಡತ್ತಿಲ್ಲ ಅಲ್ಲಿ ಎಲ್ಲಾರು ಮಾಡತೈತಿಲ್ಲೋ. ಮತ್ತು ಕರೆ ಐತಿ. ನಾ ಹೇಳಿದ್ದು ಏನಾರ ತಪ್ಪಿದ್ರೆ ಕಮೆಂಟ್ದಾಗ ಕಳ್ಸ್ರಿ, ಏನಾರ ಒಂದು ಕಳ್ಸ್ರಿ, ಒಟ್ಟು ಕಳ್ಸ್ರಿ. ತಪ್ಪೈತಿ ನಾ ಹೇಳಿದ್ದ. ತಂಡಿನ ನಮ್ಮನ್ನು ಮಾಡ ಹಿತ್ತಿ ಬಿಟ್ಟೈತ್ರಿ. ಇಟ್ಟು ದಿವಸ ಮಳೆ ಮಾಡಿ ಹೋತ, ಈಗ ತಂಡಿ ಮಾಡತೈತಿ. ಇದನ್ನಂತ್ರಿ ಕೈ ಮುಟ್ಕೊಂಡ್ರು ತಮ್ಮ ತಪ್ಪ ಹತ್ತಾತೈತ್ರಿ. ಏನು ಮಾಡವ್ರ, ಟವಲ್ ಸುಟ್ಕೊಂಡ ಜಾಕೆಟ್ ಹಾಕೋಬೇಕ, ಮಲ್ಕೊಲಿಲ್ಲ ಅಂದ್ರೆ ಕೆಲಸ ಆಗೋದಿಲ್ಲ. ಜಾಕೆಟ್ ಹಾಕೊಂಡ ನಿದ್ದೆ ಜಿಗಿ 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 ನಡಗತೈತಿ. ನಮ್ಮ ಮಂದಿ ಒಟ್ಟ ಬೆಂಕಿ ಎಲ್ಲಿ ನೋಡ್ತಾರಲ್ಲ ಬೆಂಕಿ ಕಾಶ್ಮೀರ ಬಾಲೆ ಮಂದಿ ಹತ್ತಲ್ಲ ಹಿಂಗೆ ಕಡ್ಡ ತಂದು ಹೋಗಿದ್ನ್ಯಾ ಸುಟ್ಟ ಬಿಡೋದು ನಮ್ಮ ಮಂದಿ ಒಟ್ಟ. ಒಟ್ಟ ತಂಡಿ ನೋಡ್ರಿ, ತಂಡಿ ಅಂದ್ರೆ ತಂಡಿ, ಉತ್ತರ ಕರ್ನಾಟಕದ ತಂಡಿ ಫುಲ್ ಮಕ್ಕಳು ಹರಿಯುವಂಥ ತಂಡಿ ಐತ್ರಿ ಸದ್ಯ. ಭಾಳ ಭಯಂಕರ ತಂಡಿ ಒಟ್ಟ. ಅವ್ರು ಬೆಂಗಳೂರು ಸೈಡಿದು ಅಮ್ಮ ಚಳಿ ಅಂತಾರೆ, ನಮ್ಮ ಕಡೆ ಹಂಗಿಲ್ಲ. ಮಕ್ಕಳು ಹರಿಯುವಂಗೆ ತಂಡಿ ಐತಿ ಒಟ್ಟ, ಭಾಳ ಕೆಟ್ಟ ತಂಡಿ ಐತಿ ಒಟ್ಟು. ನಿಮ್ಮ ವ್ಯವಸ್ಥೆದಾಗ ನೀವು ಇರ್ರಿ, ನಮ್ಮ ವ್ಯವಸ್ಥೆ ಗೊತ್ತೈತ್ರ. ನಮ್ಮ ಉತ್ತರ ಕರ್ನಾಟಕದ ಅರ್ಧ ಮಂದಿ ವ್ಯವಸ್ಥೆ ಇದ್ದಾರೆ ಹೊಲಕ್ಕೆ ಹೋಗೋರ್ದು ಎಲ್ಲಾರ್ದು.
ಇದೈತ್ರ ಭಾಳ ಸೇಫ್ಟಿ ರೀ. ನೀವು ಬೇಕಾದಂಥ ತುಂಬರಿ, ಹೊಲಕ್ಕೆ ಹೋಗುವಾಗ ಇದ್ದಿದ್ರೆ ಅದು ಬೇಕಾದಂಥ ತಂಡಿ ಇದ್ರು ತಂಡಿ ಹತ್ತುದಿಲ್ಲ ರೀ. ಅದು ಏನೈತಿ ಆಂಬಲ್ಲ, ಕಿವಿ ಒಂದು ಬೆಚ್ಚಗಿದ್ರೆ ನಿಮಗೆ ಒಟ್ಟ ತಂಡಿ ಹತ್ತಲ್ಲ ನೋಡ್ರಿ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡ್ರಿ, ನೀವು ಚಡ್ಡಿ ಹಾಕು, ನಿಕ್ಕರ್ ಹಾಕು, ಬೇಕಾದ ಹಾಕು, ಆದರೆ ಚಡ್ಡಿ ನಿಕ್ಕರ್ ಬೇಕಾದ ಹಾಕೋನಿ, ಕಿವಿ ಒಂದು ಬೆಚ್ಚಗಿಟ್ರೆ ತಂಡಿ ಹತ್ತುದಿಲ್ಲ. ಆದರೂ ಕೂಡ ತಂಡಿ ಹತ್ತತೈತೆ, ಏನು ಮಾಡಕ್ಕೆ ಬರೋದಿಲ್ಲ ರೀ. ಬೆಳಿಗ್ಗೆ ಎದ್ದು ಮಾತ್ರ ಅಲ್ಲಿ ನೀರು ಗುಜ್ಕೊಳ್ಳೋ ಒಳಗೆ ಏನೋ ಮರಯ್ಯ ಇದಂತೇಳಿ ಒಮ್ಮೆ ಎಲ್ಲೋ ಹೋದಂಗೆ ಆಗಿಬಿಡ್ತೈತಿ. ಮಕ ತಕ್ಕೊಳಕ್ಕೂ ಅಂಜಿಕೆ ಬರ್ತೈತಿ ತಣ್ಣೀರ್ಲೆ, ಬಿಸಿನೀರು ಕಾಯಿಸಿ ತಕ್ಕೋಬೇಕಾಗೈತಿ ಈಗ. ಇರಲಿ, ಇಟೋ ಮಟ ಮಾತಾಡಿದ್ ಸಾಕ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋಗೆ ಬರ್ತಾನೆ ರೀ. ಅಟ ನಮ್ಮ ಜನಕ್ಕೆ ಸ್ವಲ್ಪ ಮೋಟಿವೇಶನ್ ಕೊಟ್ಟು ರೀ, ಸಾಕ್ರಿ ಇಷ್ಟ. ಒಂದು ನಾಲ್ಕು ಮಾತಾಡಿದ್ವಲ್ಲ ಸಾಕ್ರಿ. ಈ ವಿಡಿಯೋ ಅದು ಆಯ್ತು ತಪ್ಪು ನಿಮ್ಮ ಇದ್ದಲ್ಲಿ ಬಂದಿರ ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಮಾಡಿರಿ. ಉತ್ತರ ಕರ್ನಾಟಕದಾಗ ಮಾತ್ರ ಭಾಳ ಕೆಟ್ಟ ಮಕ್ಕಳು ಇರುವಂಗೆ ತಂಡಿ ಐತ್ರಿ. ಒಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೇನಾರ ತಂಡಿ ಬಗ್ಗೆ ನನ್ನ ಮಾತು ಇಷ್ಟ.